ಅಲ್ಲಿ ಇನ್ನು ಯಾವುದೇ ಕೆರೆಗಳಿಗೆ ನೀರು ಬಂದಿಲ್ಲ. ನೋಡಿ, ಇದು ದೊಡ್ಡ ತುಮಕೂರು ಕೆರೆ ಇವತ್ತು ಕೋಡಿ ಹೋಗೈತೆ. ಇನ್ನು ಈಗ ಒಂದು ಅವರ್ ಆಯಿತು ಅನಿಸುತ್ತೆ ಕೋಡಿ ಬಿದ್ದು. ಇನ್ನು ಮುಂದೆ ಏನು ಕೆರೆ ಮುಂದೆ ಕೋಡಿ ಮುಂದೆ ಕುಂಟೆಗಳು ಇರ್ತವೆ. ಆ ಕುಂಟೆಗಳು ಇನ್ನು ತುಂಬ ಮುಂದಕ್ಕೆ ಇವಾಗ ಮೊದಲನೇ ಕುಂಟೆ ತುಂಬೈತೆ, ಎರಡನೇ ಕುಂಟೆ ತುಂಬ್ತೈತೆ. ಇನ್ನೂ ರೋಡ್ ಹತ್ರಕ್ಕೆಲ್ಲ ಇನ್ನೂ ಹೋಗಿಲ್ಲ. ಇವತ್ತು ಮಧ್ಯಾಹ್ನ ಕೋಡಿ ಬಿದ್ದೈತೆ. ದೊಡ್ಡ ತುಮಕೂರು ಕೆರೆ ಇಂದು ಮಧ್ಯಾಹ್ನ ಕೋಡಿ ಬಿದ್ದೈತೆ. ಇವತ್ತು ಯಾವ ವಾರ? ಗುರುವಾರ. ಸುಮಾರು 324 ಎಕರೆ ಕೆರೆ. ಕೆಲವು ಕೆರೆ 15 ಎಕರೆ 20 ಎಕರೆ ಇರೋ ಕೂಡ ಕೆರೆ ತುಂಬಿಲ್ಲ. ಆದರೆ ಈ ಚಿಕ್ಕ ತುಮಕೂರು ಕೆರೆ ಮುಂದೆ ನಮ್ಮೂರು ಕೆರೆ ಮುಂಚೆ ಇರೋ ಚಿಕ್ಕ ತುಮಕೂರು ಕೆರೆ ವರ್ಷದ 365 ದಿವಸ ಕೂಡ ಕೋಡಿ. ದೊಡ್ಡ ತುಮಕೂರು ಕೆರೆ ಕೂಡ ಯಾವ ಕೆರೆ ಕೋಡಿ ಹೋಗ್ತಿದ್ದಿಲ್ಲ ಗೊತ್ತಿಲ್ಲ. ಈ ಕೆರೆ ಮಾತ್ರ ವರ್ಷದಲ್ಲಿ 2 ತಿಂಗಳಂತೂ ಕೋಡಿ ಹೋದೇ ಹೋಗ್ತೈತೆ. ಸುಮಾರು 324 ಎಕರೆ ಕೆರೆ, ಅತಿ ಹೆಚ್ಚು ಕಲುಷಿತಗೊಂಡಿರುವ ಕೆರೆ, ಕುಡಿಯಲು ಯೋಗ್ಯವಾಗಿರುವಂಥ ನೀರಿದು, ರಾಸಾಯನಿಕಗಳ ನೀರು. ಸುತ್ತಮುತ್ತ ಎಷ್ಟು ಗಂಟೆ ಬಿದ್ದಿದ್ದು ಕೋಳಿ?
ಎಲ್ಲ ಇವಾಗ ಮಧ್ಯಾಹ್ನ ಸುಮ್ಮನೆ ಗೊತ್ತದೆ.
ಅಲ್ಲ, ಎಷ್ಟು ಗಂಟೆ ಸ್ಟಾರ್ಟ್ ಆಗಿದ್ದು?
ಒಂದು ಒಂದು 12 ಗಂಟೆ ಸುಮಾರಿಗೆ ಒತ್ತಾಡ.
ಹೌದಾ? 12 ಗಂಟೆನಾ?
ಎಲ್ಲ ಚರಂಡಿ ನೀರು ತಾಯಿ, ಮಳೆ ನೀರು ಇವು.
ಹಾಂ.
ಎಲ್ಲ ಬಚ್ಚ ನೀರು.
ಏ, ಯಾರು ಹೇಳಿದ್ರು ಕೆರೆ ನೀರು ಅಲ್ಲ?
ಓ, ಕೆರೆ ನೀರು ಇವು.
ಓ,
ದೊಡ್ಡಬಳ್ಳಾಪುರ ಕೆರೆ ನೀರು ಅಲ್ವಾ ಇದು? ಒತ್ತಾರೆ ಎಲ್ಲ ಕೆರೆ ನೀರು, ಚರಂಡಿ ನೀರು.
ದೊಡ್ಡಬಳ್ಳಾಪುರ ಜನಗಳದ್ದು ಮಲಮೂತ್ರ.
ಹಾಂ, ಮಲಮೂತ್ರ ಇವು. ಕೆರೆ ನೀರು ಇಲ್ಲಿ ಮಳೆ ಸುಮಾರಾಗಿ ಹೋಯ್ತಾರೆ ಮಳೆ.
ಎಲ್ಲಿ ಯಾವ ಕೆರೆಗೂ ನೀರಿಲ್ಲ.
ಹಾಂ, ಮತ್ತೆ ನೋಡ, ವರ್ಷದ ಒಂದು ಅಡಿ ಕಮ್ಮಿ ಆಗೇ ಇಲ್ಲ ನೀರು. ಚರಂಡಿ ನೀರು ಬರ್ತಾನೆ ಬರಲ್ಲ.
ಸುಮಾರು
ಈರಾಪುರದಾಗ ನೋಡಿದ್ರೆ ಹೆಂಗ್ ಬರ್ತವೆ ಗಲೀಜ್ ನೀರು.
ಆ ನೀರೆಲ್ಲ ಇವೆಲ್ಲ. ಹ್ಞೂ.
ತೂಬ್ ನೀರು ಬಂದ ಬರ್ತವೆ.
ಅದು ವರ್ಷ 360 ದಿವಸ ಬರ್ತದೆ ಇರ್ತದೆ.
ಕುಡ್ಬೇಕಲ್ಲ ಜನಗಳೆಲ್ಲ. ನಮ್ಮೂರಾಗ ಎಷ್ಟು ಜನಕ್ಕೆ ಈ ಅನಾಹುತಗಳಾಗುತ್ತೆ ನಮಗೆ.
ಹಾಂ, ಏನೇನಾಗೈತಣ್ಣ?
ಹಾಂ.
ಏನೇನಾಗೈತೆ ಹೇಳ್ರಿ, ಲೈವ್ ಓದ್ತೈತೆ.
ನೋಡ, ಜನ ಮೂರ್ನಾಲ್ಕು ಜನ ಶೋ ಕೊಡ್ದೈತೆ, ಎಲ್ಲ ಇದಾಗೈತೆ.
ಹಾಂ.
ಹ್ಞೂ, ನೀರು ಪಾಲ್ತಿದ್ದ ತಾನೇ ಎಲ್ಲ ಆಗೋದು.
ಹೌದು.
ನಮ್ಮ ಅಣ್ಣವ್ರ ಒಬ್ರ ಆಗಿರುತ್ತೆ, ಬೇರೆ ಇನ್ನೊಂದು ಇಬ್ಬರಿಗೆ ಆಗೈತೆ.
ಹಾಂ, ಈ ದೊಡ್ಡ ತುಮಕೂರಾಗೆ 2 ವರ್ಷದಿಂದ ಈಚೆಗೆ, 3 ವರ್ಷದಿಂದ ಈಚೆಗೆ 62 ಜನ ಸತ್ತವ್ರೆ. ಅದ್ರಲ್ಲಿ 42 ಜನ ಅಂಗಾಂಗ ವೈಫಲ್ಯದಿಂದ ಸತ್ತಿರೋದು.
ಹಾಂ, ಏನು ಹೇಳ್ರಿ, ಕುಡಿಯೋ ನೀರು ಪೈಜಾನ್, ತಿನ್ನೋ ಊಟ ಪೈಜಾನ್ ಆಗ್ತದೆ ಈಗ.
ಹೌದು.
ಹಾಂ, ಪ್ರತಿಯೊಂದು ಹಿಂಗಾದ್ರೆ ಹೆಂಗೆ ನಮ್ಮ ಜೀವನ ಮುಂದೆ? ನಾವೇ ಇಟ್ಕೊಂಡ್ರೆ ಮುಂದೆ ನಮ್ಮ ಮಕ್ಕಳೆಲ್ಲ ಏನಾಗ್ತಾರೆ ಹೇಳ್ರಿ?
ಹೌದು.
ನಾವನ್ನ ಒಂದು 50-60 ವರ್ಷ ನೋಡ್ತೀವಿ.
ಹೌದು.
ಇನ್ನು ಮುಂದೆ ಹುಟ್ಟೋ ಮಕ್ಕಳು?
ಅವರೆಲ್ಲ 15-20 ವರ್ಷಕ್ಕೆ ಇದೇ ನೀರು ಕುಡಿತಾರೆ.
ಹಾಂ, 20-25 ವರ್ಷಕ್ಕೆ ಅವರೆಲ್ಲ ಜಾತ್ರೆ ನೋಡ್ರಿ.
ಹೌದು. ಇನ್ನು ಮೀನುಗಳು ಬಂದು ಬೀಳ್ತಾ ಇಲ್ಲಲ್ಲ?
ಈಗ
ಮೀನುಗಳು ಬಿದ್ದ.
ನಾವು ಹುಡುಗರಾಗ ಕೆಂಪಗಿರೋ ಕೆರೆ ನೀರು.
ಕೆರೆ ನೀರು ಮನೆ ಕೆಂಪು ಇರಬೇಕು.
ಹಾಂ, ಅಂಥದ್ದು ಬಿಟ್ರೆ ಇವಾಗ ಚರಂಡಿ ನೀರು ಇದ್ದಂಗೆ ಇವು.
ಕೆಂಪು ನೀರೇ ಇವು.
ಅಲ್ಲ, ಚರಂಡಿ ನೀರು ಇದ್ದಂಗೆ ನೋಡ್ರಿ.
ವಾಸನೆ ನೋಡೋಣ ಹೆಂಗೈತೆ.
ವಾಸನೆ ನೋಡ, ಸ್ಮೆಲ್.
ವಾಸನೆ ಇರೋಕ್ಕಾಗಲ್ಲ.
ನೋಡ್ರಿ, ಕೆಮಿಕಲ್ ಫ್ಯಾಕ್ಟ್ರಿ ಕೆಮಿಕಲ್ ಬುರ್ಗ್ ನೋಡ್ರಿ ಹೆಂಗೈತೆ.
ಹೌದು.
ಹಾಂ, ಅದೆಲ್ಲ ನೊರೆನೆ.
ಹೌದು, ನೊರೆ ನೋಡಿ, ವಾಸನೆ ಇರೋಕ್ಕಾಗ್ತಾ ಇಲ್ಲ, ವಾಸನೆ ಕೆಟ್ಟ ವಾಸನೆ ಹೊಡಿತೈತೆ.
ಪಾಪ ನೀವು ಬರೀ ಪ್ರಯತ್ನ ಮಾಡ್ತಾ ಇದ್ರ ಆದ್ರೂ.
ಏನಮ್ಮ, ಇಲ್ಲ, ಪ್ರಯತ್ನ ಬಿಡೋಕ್ಕಾಗಲ್ಲ. ಈಗ ಇನ್ನೊಂದು 3 ತಿಂಗಳಾಗಿ ನಮ್ಮ ಪಂಚಾಯತಿಗೆ ಕಾಡ್ನೂರು ಪಂಚಾಯತಿನ ನೀರು ಕೊಡ್ತೀವಿ ಅಂತ ಹೇಳೋರು ಮೊನ್ನೆ DC ಆಫೀಸವರು, DC ಅವರೆಲ್ಲ ಬಂದು. ಅವ್ರಿಗೂ ಅಳ್ಮಲ್ಗೆ, ಅದೇ ಮಜ್ರಾವಸಳಿ ಪಂಚಾಯತಿಗೂ ಅಳ್ಮಲ್ಗೆಯಿಂದ ಕೊಡ್ತೀವಿ ಅಂತ ಹೇಳೋರೆ. ಮಾಡ್ಬೇಕು, ನಿಧಾನ ಆದೀತೆ.
ಆದಷ್ಟು ಲೇಟು.
ಪ್ರಯತ್ನ ಬಿಡಬಾರ್ದು.
6 ತಿಂಗಳು 3 ತಿಂಗಳು ಅವರೆಲ್ಲ ಲೇಟ್ ಮಾಡ್ತಾರೆ.
ಇಲ್ಲ, ಈ ಸರಿ ಮಾಡೇ ಮಾಡ್ತೀನಿ ಅಂತ ಇದು ಮಾಡೋರೆ, ನೋಡ್ಬೇಕು.
ಅವ್ರೆಲ್ಲ ಹೊಸ ಬಂದಿರೋ DC ಅವರೆಲ್ಲ ಮಾಡ್ತಾರೆ.
ಪರವಾಗಿಲ್ಲ, ಬಸವರಾಜ್ ಸರು ಅವರು ಪರವಾಗಿಲ್ಲ, ತುಂಬ ಸ್ಟ್ರಿಕ್ಟ್ ಆಫೀಸರು. ಮುಂದಿನ ಸರಿ ಬರೋ 26ನೇ ತಾರೀಕು ಕಬ್ಬಾಬಿಟ್ಟಾಗ ನಾವು ಮಾಡ್ಕೊಂಡು ಮಾಡೋಕ್ಕೆ ಬಿಡಲ್ಲ.
ಸರಿ, ಡಿಸಿಗಳು ಬಂದೆಲ್ಲ ಟ್ರಾನ್ಸ್ಫರ್ ಟ್ರಾನ್ಸ್ಫರ್ ಹೋದ್ರಲ್ಲ.
ಹ್ಞೂ.
ಕೆಲಸ ಏನು ಏನು ಕೆಲಸ ಪೆಂಡಿಂಗ್.
ಇಲ್ಲ, ಇದಕ್ಕೆ ಮುಂಚೆ ಶಿವಶಂಕರ್ ಸರ್ ಮಾಡೋರೆ, ಈಗ ಬಸವರಾಜ್ ಸರ್ ಮಾಡೋರೆ. ಆದ್ರೆ ಅದಕ್ಕೆ ಮುಂಚೆ ಮೇಡಮ್ ಇರೋರು, ಲತಾ ಮೇಡಮ್ ಅಂತ, ಆಯಮ್ಮ ಏನು ಮಾಡಿಲ್ಲ.
ಮನೆಯೆಲ್ಲ ಬಂದು.
ಸ್ಟಾರ್ಟ್ ಪಾಜೆ ಮಾಡ್ಕೊಂಡು ಹೋದ್ರು ಒಂದೇ 10 ದಿನ ಮೇಲೆ ಟ್ಯಾಂಕು.
ಎಲ್ಲಿ ಅಲ್ಲಿ ದೊಡ್ಡ ಟ್ಯಾಂಕ್ ಮಾಡೋಕ್ಕೂ ಮತ್ತು ಸಂಪಿಗೆ ಈಗ ನೀರಾಗಿ ಬರ್ತಾವಲ್ಲ.
ಹಾಂ, ದೊಡ್ಡ ಟ್ಯಾಂಕ್ ಮಾಡಕ್ಕ. ಸಂಪ್ ಮಾಡಕ್ಕ ಜಾಗ ನೋಡ್ಕೊಂಡು ಹೋದ್ರು.
ಹ್ಞೂ, ನೋಡಿ ನೊರೆ ಹೆಂಗೆ ಬರ್ತಿದೆ ನೋಡಿ ಸ್ನೇಹಿತರೆ.
ಹಾಂ,
ನಮ್ಮ ಗೋಲ್ಡಿ ಇವರು ಎಲ್ಲ ಕೊಳಚೆ ನೀರು ಅಂತ ಹೇಳ್ತಾರಲ್ಲ, ಅದಕ್ಕೆ ಉದಾಹರಣೆ, ತಾಜಾ ಉದಾಹರಣೆ ನೋಡಿ. ಇವಾಗ ಕೆರೆ ಕೋಡಿ ಬರ್ತಾ ಇದೆ. ಇನ್ನೂ ಕೆರೆ ನೀರೆಲ್ಲ ಬಂದರೆ ಇನ್ನೂ ಸಾಧ್ಯ ಹೆಚ್ಚು ನೊರೆ ಬರ್ತಿದೆ ನೋಡಿ. ಈ ನೊರೆ ನಾವು ಹೇಳಲ್ಲ, ಮಾಮೂಲಿ ನೀರೇ ಬರ್ತಿದೆ. ಅಲ್ಲಿ ಹೋಗ್ತಾ ಇದೆಯಲ್ಲ, ಅದೆಲ್ಲ ಸಂಪೂರ್ಣ ಕೊಳಚೆ ನೀರು. ಅನ್ನೋದಕ್ಕೆ ನಾನು ನಿಲ್ಲಕ್ಕಾಗ್ತಾ ಇಲ್ಲ, ವಾಸನೆ, ಕೆಟ್ಟ ವಾಸನೆ ನೋಡಿ. ಅದೆಲ್ಲ ನೊರೆ ಮುಂದೆ ಹೋಗ್ತಾ ಇದೆ.
Rupees 100 received on PhonePe.
ನೋಡ್ರಿ ಎರೆಹುಳ, ಆ ಎರೆಹುಳುಗಳು ಎಲ್ಲಿ ಬರ್ತಾರ ಯಾಕೆಂದ್ರೆ ನೀರೊಳಗಡೆ ಡೋಸೇಜ್ ಕೆಮಿಕಲ್ ಜಾಸ್ತಿ ಆಗಿ ಎಲ್ಲ ಹೊರಗಡೆ ಬರ್ತಾರೆ ನೋಡಿ.
ಕ್ಯಾಮ್ರಾದ ಕೊಟ್ಟವ್ರೆ. ಹಾಂ ಹಾಂ, ಏಕೆ? ಹಾಂ ಹಾಂ, ಓಹೋ, ಏನು ಇಷ್ಟೊಂದು ಬರ್ತವೆ
ನೋಡು, ಅಲ್ಲಿ ನೋಡು, ಅಲ್ಲಿ ನೋಡ್ರಿ, ನೋಡಿ ನೋಡಿ, ಅವು ತಡೆಯೋಕ್ಕಾಗಲ್ಲ ಆ ಇದಕ್ಕೆ.
ಎರೆಹುಳಿಗೆ?
ಹಾಂ ನೋಡ್ರಿ, ನಿಮ್ಮ ಕಾಲಿಂದ ನೋಡ್ರಿ ಹೆಂಗವೆ
ಓಹೋ, ಎಲ್ಲ ಇಲ್ಲಿಂದ ಮ್ಯಾಲಿಂದ ಆಗ್ತಾ ಇರೋದಲ್ಲ.
ಎಲ್ಲ ಮ್ಯಾಕೆ ಎಕ್ಸ್ಟ್ರಾ. ಯಾಕಂದ್ರೆ ಕೆಮಿಕಲ್ ಡೋಸೇಜ್ ಜಾಸ್ತಿ ಆಗ್ಬಿಟ್ಟು ಅದು ಇರೋಕ್ಕಾಗ್ತಾ ಇಲ್ಲ,
ಹಾಂ, ಭೂಮಿ ಒಳಗೆ ಇರೋಕ್ಕಾಗ್ತಾ ಇಲ್ಲ.
ಭೂಮಿ ಒಳಗೆ ಇರೋಕ್ಕಾಗ್ತಾ ಇಲ್ಲ.
ಓಹೋ, ಏನು ಇಷ್ಟು ದಪ್ಪ ಅವೇ
ಹಾಂ ಹಾಂ ನೋಡ್ರಿ. ಹ್ಞೂ ಹ್ಞೂ
ನೋಡಿ ಸ್ನೇಹಿತರೆ. ಈ ನೀರು ಎಷ್ಟು ಕೆಮಿಕಲ್ಲು ಅನ್ನೋದಕ್ಕೆ
ನಾವು ತಡೆಯೋಕ್ಕಾಗ್ತಾ ಎಲ್ಲ ಈಚೆ ಬರ್ತಾರೆ ನೋಡ್ರಿ ಅವು.
ಹೇಳೋದ್ರ ಬಗ್ಗೆ ಸ್ವಲ್ಪ ಲೈವ್ ಬರ್ತೈತೆ.
ನೋಡ್ರಿ, ಅದೇ ಈ ಕೆಮಿಕಲ್ಲು ಜಾಸ್ತಿ ಆಗಿರೋದಕ್ಕೆ ನೀರು ತಡೆಯೋಕ್ಕಾಗದೆ ಈಚೆ ಬರ್ತಾ ಇರೋದು.
ಹಾಂ, ಎರೆಹುಳುಗಳು
ಹಾಂ, ಕೆಮಿಕಲ್ ನೀರಾಗ.
ಅದೇ ಇವು ಮೊನ್ನೆ ಇರ್ಬೇಕು, ನಾನು ಗಮನಿಸೇ ಇಲ್ಲ. ನಾನು ಆವಾಗ ಏನೋ ಹುಳ ಅಂದ್ಕೊಂಡೆ.
ಹಾಂ ಹಾಂ, ಎರೆಹುಳ ಎರೆಹುಳ ಇವೆಲ್ಲ ಡೋಸೇಜ್ ಜಾಸ್ತಿ ಆಗ್ಬಿಟ್ಟು ಕೆಮಿಕಲ್ ಇದಾಗ ಜಾಸ್ತಿ ಆಗ್ಬಿಟ್ಟು ಈಚೆ ಬರ್ತಾ ಇರೋದು ಅವೆಲ್ಲ.
ಅದೇ ಅದೇ ನೋಡಿ ಎಷ್ಟೊಂದು ಬಂದವೆ. ಹ್ಞೂ,
ನೋಡ್ರಿ ಎಲ್ಲ ಹೆಂಗಲ್ದಾಡ್ತವೆ ಬರೀ ಅವೇ ಅವೇ ಆ ಕಡೆ ಈ ಕಡೆ ಎಲ್ಲ
ಎಲ್ಲ ಇದು ಒಳಗಿದ್ದಾವಲ್ಲ.
ಎಲ್ಲ ಈ ಒಳಗೆ ಈಚೆ ಬರ್ತವೆ. ಹಲೋ.
ಹ್ಞೂ, ನೋಡಿ ಸ್ನೇಹಿತರೆ, ನಮ್ಮ ನೀರು ಎಷ್ಟು ಕೆಟ್ಟಾಗೈತೆ ಅಂದರೆ ನಮ್ಮ ಮನುಷ್ಯ ಹೇಳೋದು ಬೇಡ, ಈ ಹುಳುಗಳೇ ಹೇಳ್ತಾವೆ ನೋಡಿ. ಈ ಕೆರೆಯಿಂದ ನೀರು ಜಾಸ್ತಿ ಆದಂಗೆ ಅತಿ ಬರ್ತಾ. ಅಯ್ಯೋ ಅಯ್ಯೋ, ನೋಡಿ ಭೂಮಿ ಒಳಗೋಗ್ಬೇಕಾಯ್ತು.
ನೋಡಿ, ನಮ್ಮ ಹಿರಿಯ ರೈತರು, ಅನುಭವಿ ರೈತರು ಹೇಳಿದ್ದು, ಕೆಮಿಕಲ್ ಜಾಸ್ತಿ ಆದಷ್ಟು ಎರೆಹುಳು ಸಾಯ್ತವೆ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಎರೆಹುಳು, ದಪ್ಪ ದಪ್ಪ ಎರೆಹುಳು ನೋಡಿ, ಈ ನೀರಿನಿಂದ ಎಲ್ಲ ಮೇಲಕ್ಕೆ ಎದ್ದು ಬರ್ತವೆ. ನೀರು ಹೋದಾಗ ಈ ಕೆಮಿಕಲ್ ಜಾಸ್ತಿಯಾಗಿ ನೋಡಿ, ಇದು ನೀರಿನಿಂದೆಲ್ಲ ಆಚೆ ಬರ್ತಾವೆ. ಅಂದರೆ ಅಷ್ಟು ಕೆಮಿಕಲ್, ಎರೆಹುಳ ಕೂಡ ಬದುಕೋಕ್ಕಾಗ್ತಾ ಇಲ್ಲ ಭೂಮಿಲಿ. ಅಷ್ಟು ಕೆಮಿಕಲ್ ನೀರು ಇರೋದ್ರಿಂದ ಇವೆಲ್ಲ ನೀರಿಂದ ಬರ್ತಾವೆ. ಸುಮಾರು ಬರ್ತವೆ ನೀರಿಂದ ಇದ್ದ ಆಚೆಗೆ. ಎರೆಹುಳ ಸಿಮೆಂಟು ಕಲ್ ಮೇಲೆ ಇರೋಲ್ಲ, ಭೂಮಿ ಒಳಗೆ ಇರೋದು. ನೀರು ಎಷ್ಟು ಕೆಮಿಕಲ್ ಐತೆ ಅನ್ನೋದಕ್ಕೆ ನಾವು ಹೇಳೋದು ಬೇಡ, ಈ ಎರೆಹುಳುಗಳೇ ಉದಾಹರಣೆ ಕೊಡ್ತಾವೆ. ಈ ನೀರು ಯೋಗ್ಯವಾಗಿಲ್ಲ ಮನವ, ನೀರು ಯೋಗ್ಯವಾಗಿಲ್ಲ, ಅದಕ್ಕೆ ನಾನು ನನ್ನ ಕೈಯಿಂದ ನೀರು ಹಾಕತ್ತಾ ಇಲ್ಲ ಭೂಮಿ ಒಳಗೆ ಅಂತ ಈ ಎರೆಹುಳುಗಳೇ ನಮಗೆ ಆಧಾರ ಹೇಳ್ತವೆ. ನಮ್ಮ ನೀರು ಎಷ್ಟು ಕೆಟ್ಟವೆ ಅನ್ನೋದು ಮನುಷ್ಯನ ಪ್ರಯೋಗಾಲಯದಲ್ಲಿ ಒಂದು ಪರೀಕ್ಷೆ ಯಾವ ಇಲ್ಲದೇ ಪರವಾಗಿಲ್ಲ, ನೋಡಿ ಎರೆಹುಳುಗಳೇ ಹೇಳ್ತಾವೆ. ಎಲ್ಲ ನೀರಿಂದ ಆಚೆ ಬರ್ತಾರವು. ಏನು ನಿಮ್ಮ ಈಗ ಕುಂಟೆ ಒಳಗಿದ್ವು, ನೀರು ತುಂಬ್ಕೊಂಡ ನಂತರ ಎಲ್ಲ ಆಚೆ ಬರ್ತಾ ಇರೋದು ನೀರು ಎರೆಹುಳು. ನೋಡಿ, ಎಲ್ಲ ಕೆಳಗಡೆ ನೀರಿತ್ತು, ನೀರು ತುಂಬಿದ ಮೇಲೆ ಆಚೆ ಬರ್ತಾವೆ. ನೋಡಿ, ನಮ್ಮ ಕೆರೆ ನೀರು ಎಷ್ಟು ಹಾಳಾಗೈತೆ ಅನ್ನೋದಕ್ಕೆ ಈ ಎರೆಹುಳುಗಳೇ ಉದಾಹರಣೆ ಕೊಡ್ತಾವೆ. ಕೊಳಚೆ ನೀರಿಗೆ ಬಾಗಿನ ಅರ್ಪಿಸೋರಂಥವ್ರು ಯಾರು ಬರಬೇಡಿ. ನೋಡಿ, ಹಿಂಡಿಂಡ ಬರ್ತವೆ. ಏನು ಇಲ್ಲಿ ಎಲ್ಲ ಭೂಮಿ ಒಳಗಿದ್ವು ನೀರು, ನೀರು ಬಂದ ನಂತರ ಈ ಎರೆಹುಳುಗಳು ಆಚೆಗೆ, ಅಂದರೆ ನೀರು ಎಷ್ಟು ಕೆಟ್ಟಿದೆ ಅನ್ನೋದು ನಮ್ಮ ಮನುಷ್ಯರು ಹೇಳೋದು ಬೇಡ, ಎರೆಹುಳುಗಳೇ ಹೇಳ್ತಾವೆ.
ಮೊದಲು ನೋಡೋದಾಗೆಲ್ಲ ಕೆರೆ ಕೋಡಿ ಹೋದರೆ ಕೆಂಪು ನೀರು ಹೋಗ್ತಾಯಿದ್ವು. ಇವೆಲ್ಲ ನೋಡೋಕ್ಕಿಲ್ಲಿ ಬೆಳ್ಳು ಕಾಣಿಸ್ತಾವೆ ಅಷ್ಟೇ, ಆದರೆ ನೀರು ನಿಜವಾದ ಲಕ್ಷಣ ನಮ್ಮ ನೀರು ಎಷ್ಟು ಹಾಳಾಗೋಗಿದೆ ಅನ್ನೋದು ಈ ಎರೆಹುಳುಗಳೇ ಹೇಳ್ತಾವೆ ನೋಡಿ. ಭೂಮಿ ಸೈನ್ಯ ಸ್ನೇಹಿತ, ರೈತನ ಸ್ನೇಹಿತ ಯಾರು ನನ್ನ ಬಾಯಲ್ಲಿ ಹೇಳೋದು ಬೇಡ. ಎರೆಹುಳು ಬಂದು ಎಲ್ಲಿ ಹೋಗ್ತೈತೆ ನೋಡಿ. ಮೀನು ಬರ್ತಾವ
ಹಾ,
ನೋಡಿ ಮೀನು.
ಲಿಖಿತ್ ಅಂತ.
ನಿಖಿತ್ ಗೌಡಳ್ಳಿ ಹುಡುಗ ಫಸ್ಟ್ ಮೀನು ಹಿಡ್ದವನೆ. ಏನು ಮೀನಿದೆ? ಹಳೆ ಮೀನು ಇದ್ದಂಗೆ ಇದೆ.
ಇಲ್ಲ ಇಲ್ಲ, ಕೊಲ್ವಾ ಅಂತ.
ಮಾಮೂಲಿ ಕೊಂಗನ
ಹ್ಮ್.
ಇನ್ನವ?
ನಿಜವಾಗ್ಲು.
ಹೊಲ್ಟೋಯ್ತ ಐತಾ?
ಆಯ್ತು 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 ಆಯ್ತು.
ಅತ್ತಾಕ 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 ಬದುಕಂತು.
ಇರೋ ಇರೋ ನಿಮಿಷ.
ಕೊರ್ನು
ಹ್ಮ್.
ಕಣ್ಣೀಚೆ ಬಂದ್ಬಿಟ್ಟದಲ್ಲಿ.
ಅವನು ಜೋರಾಗಿ ಹೊಡೆದ ಅದಕ್ಕೆ.
ಎತ್ಕೊಳ್ರಿ ಬೇಕಾ?
ಇನ್ನೂ ಸಿಗ್ತಾವ?
ಎಕ್ತಿದ್ದೆ ಎಕ್ತಾವ, ಇಳಿತಾವ.
ಏ
ಇದು 5 ಮೋಟ್ರ್ ನೀರು ಹೊತ್ತದ, 2 ಮೋಟ್ರ್ ನೀರು ಹೊತ್ತದ.
ಎರಡು ಮೋಟ್ರ್ ನೀರೇ ನಾನು ಹೇಳಿದ್ದು. ಬೆಳಗ್ಗೆ ಒಂದ್ ಮೋಟ್ರ್ ನೀರು ಹೋಗ್ತದ, ಇಷ್ಟ ಹೋಗ್ತಾ ಇದ್ದಿದ್ದು ಬೆಳಗ್ಗೆ. ನಿಮ್ಮ ಅಪ್ಪ ಹೇಳಿ
ಎಷ್ಟು ಗಂಟೆ ಸ್ಟಾರ್ಟ್ ಆಯ್ತಾ? ಎಷ್ಟು ಗಂಟೆಗೆ ಹೋಯ್ತ್ರ?
ಇಲ್ಲ, ಅದು ಹೊಲ್ಟೋಯ್ತೇನೋ ನೋಡು.
ಎಷ್ಟು ಗಂಟೆಗೆ ಹೋಯ್ತು ಕೊಡಿ?
ನೋಡಿ, ಬೆಳಗ್ಗೆ ಹೋಗಿರೋದು.
ಎಷ್ಟು ಗಂಟೆ ಸ್ಟಾರ್ಟ್ ಆಯ್ತು ನೀವು ನೋಡಿದ್ರಾ?
ಗೊತ್ತಿಲ್ಲ.
ಮೊದಲು ಬೆಳಗ್ಗೆ ಎಷ್ಟು ಗೊತ್ತಾಯ್ತು?
ಏ ಬಿಡ್ಬೇಡ.
ಈಗ ಜಾಸ್ತಿ ಆಗೈತಾ?
ಇಲ್ಲೆಲ್ಲ ನೀರು.
ಅಂತವಕ್ಕೆ ನಿನ್ ಲಾಯಕ್ ಇಳಿ, ಅಂತವಕ್ಕೆ ನಿನ್ ಲಾಯಕ್.
ಲೇ ಬಿಟ್ಟು ಬಿಟ್ನಲೇ, ಅವನ್ನಾದ್ರೂ ಹಿಡಿಬೇಕಲೇ.
ಮರಿಗಳಲ್ಲೇ ಏನೋ ಏ ಇಳಿತಾವ. ಇನ್ನ ಇಳಿತಾವ ಇರಲೇ.
ಅವು ಸೈಡ್ ಬರಲ್ಲ, ಇಲ್ಲಿ ನೀರೊಳಗೆ ಬಂದ್ಬಿಡ್ತಾವ ಬಗ್ಗನ. ಅಪ್ಪ ನಮ್ಗೆ ಗೊತ್ತೇ ಆಗಲ್ಲ, ನನಗೆ ಕಾಣಿಸ್ತಾನೆ ಇಲ್ಲ ಒಂದು.
ಕೆಲ್ಕಿಲಿಯ ಕೆಲ್ಕಿಲಿಯ ಚಂದು.
ಹುಡುಗರು ಆಟ ಆಡ್ತಾರೆ ಮೀನು ಹಿಡಿಯೋಕ್ಕೆ.
ಏ ಕೆಳಗ್ ಬರ್ತಾವ ನೋಡ ಇಲ್ಲಿ.
ನೋಡೋಣ, ಯಾರು ಹಿಡಿತೀರಾ?
ಎಕ್ಕಕ್ ಒಂದು ಇದ್ದಂಗಿಲ್ಲ ರೀ.
ಇಲ್ಲ ಅಂದ್ರೆ.
ಆಗಿಲ್ಲ ಸೊನ್ನೆಗೆ ಕೈ ಹಾಕ್ತು.
ನೀನ್ ಎಷ್ಟು ಇಳಿದಿದ್ರು ಹೋಗಿ ಮತ್ತೆ
ಒಂದ್ ಕಿತ ಚೀಲ ತುಂಬಾಡಿ ಇಲ್ಲಿ ಕೇಳು.
ಏ ಒಂದು ಎಡಿಕಾಯಿ ಎಡಿಕಾಯಿ ಅವಲ್ಲ ನಮ್ಮ ಮನೆ ತಗ ಬಂದಿತ್ತು
ಒಂದು ಹಿಡಿದೆ.
ಚಂದನ್ ಹೇಳಿದ್ದು ಬಂತು ಬಂತು ಅಂತ ಹಿಡಿಯಕ್ಕಾಗಲ್ಲ ಅಂತ
ಬಿಡ್ ಬರ.
ಕಲ್ಲಾಗ ಹಾಕಲ್ಲ ಎದ್ದಿದೆ.
ಅಲ್ಲೆಲ್ಲ ಈ ಹತ್ ಕಡೆ ಹಾಕ್ತಲ್ಲ.
ಯಜು ಓ ಯಜಿತ, ಅದ್ ಕಲ್ಲಾಗ ಹಾಕಿ ಹಾಕ್ಕೊಂಡು CC camera
ಏನ ಆ ಮಕ್ಳಿಗೆ ಹೇಳಿದ್ರೆ ತೆಗೀರಲ್ಲ ಅಂತಾರೆ, ಯಾರು ತೆಗಿರ?
ಕೇಸ್ ಹಾಕೋಗಿತ್ತು CC camera ಮೇಲೆ.
ಹಂಗೆ ಯಾರು ಕೇಸ್ ಹಾಕಿರೋದು?
ಯಾವ್ದೋ ಗೊತ್ತಿಲ್ಲ ಒಟ್ನಾಗ. ಬೆಳಗ್ಗೆ ನಮ್ಮ ಅಮ್ಮ ಹೇಳ್ತಾ ಇದ್ರು.
ಅಲ್ಲಿ ತೆಗೀರಪ್ಪ ಅಂತ ಹೇಳಿದೀವಿ ಅಧಿಕಾರಿಗಳಿಗೆ.
ಬೆಳಗ್ಗೆ ಎಲ್ಲ ಹಾಕಿವಲ್ಲೇ, ಯಾವಾಗ ಹಾಕಿರೋದ್ ನಾನು
ಬೆಳಗ್ಗೆ ಹೇಳ್ತಿದ್ರು.
ಇಲ್ಲಿ ಯಾರಾದ್ರೂ ಟಾಯ್ಲೆಟ್ ಪಾಯ್ಲೆಟ್ಗೆ ಹೋದವರು ವಾಶ್ ಮಾಡ್ಕೊಳಕ್ ಬರ್ತಾರೆ, ತೆಗೀರಿ ಅಂತ.
ಮಾಡ್ಕೊಂಡು ಹೋಯ್ತಲ್ಲ, ಅದಕ್ಕೆ ಕೇಳ್ತೀನಿ.
ಅಲ್ಲಿ ಸ್ವಲ್ಪ ಅಲ್ಲಿಗೆ ಬಂದ್ಬಿಡ್ರಿ, ಇಳಿತಾವ ಅವಾಗ ಹಿಡ್ಕೊಳ.
ಹೌದಾ? ಅಲ್ಲಿದೆ ಅಲ್ವಾ?
ಅಲ್ಲಿದ್ರೆ ಇಳಿಯಲ್ಲ ಅಂದ್ರೆ ನೋಡ್ಕೊಂಡ್ ಮತ್ತೆ ವಾಪಸ್.
ಈಗ ಇಲ್ಲ
ಏಡಿಕಾಯಿ ನೋಡ ಅಜ್ಜಿ.
ಎಲ್ಲಿ ಮಚ ಹಿಡ್ಕೊಳ್ರೋ
ಅಲ್ಲಲ್ಲ, ಏನದು ಹಿಂಗೆ ನಮ್ಗೆ ಕಾಣಿಸ್ಲಿಲ್ಲ. ಏಡಿಕಾಯಿ
ಮಚ್ಚ ಇಟ್ಕೋ, ಕಚ್ಬಿಟ್ಟತ್ತು.
ಕಚ್ಚಲ್ಲ ಬರಲ್ಲಿ.
ಕೊಚ್ಚಲ್ಲ, ಕೊಚ್ಚಿಸ್ಕ ಗೊತ್ತ ಒಂದ್ಸತಿ.
ದೊಡ್ಡ ದೊಡ್ಡ ಮೇಲೆ ಕಚ್ತಾವಪ್ಪ.
ಎಪ್ಪೆ, ಏಯ್ CC ಕ್ಯಾಮ್ರದ ಬಗ್ಗೆ ಸ್ವಲ್ಪ ಹೇಳ್ರಾ.
ಇಲ್ಲಿ ಇಲ್ಲಿ.
ಇಲ್ಲಿ ಹಿಡ್ಕೊಳ ಬೇಗಲೆ.
ಏಯ್ ಹಿಂಗೆ ಬಂದು ನಿಮಗೆ CC camera ಇರ್ಬೇಕಾ ಬೇಡ ಹೇಳ್ರಿ ಸ್ವಲ್ಪ. ನಾವು ಅಧಿಕಾರಿ ಹೇಳಿದ್ವಿ ಕೇಳಿಲ್ಲ.
ಏನಕ್ಕೆ ವಿಡಿಯೋ ಮಾಡ್ತಿರೋದು?
ನಾವೆಲ್ಲ Save Arkavati live ಓದ್ತಾಯ್ತು ಯೂಟ್ಯೂಬ್ಗೆ.
ಎಲ್ಲಿಗೆ? YouTube channel.
ಸಫಾಯಿ ಬಿಡ್ತಾ.
Save Arkavati ಅಂತ ಈಗ ಕೆರೆ ಹೋರಾಟ ಮಾಡ್ತಾಯಿದ್ವಲ್ಲ, ಅದಕ್ಕೆ ಮಾಡಿದ್ದೀವಿ.
ಹ್ಮ್
ಈ ಕ್ಯಾಮ್ರದ ಬಗ್ಗೆ ಹೇಳ್ರಿ ಸ್ವಲ್ಪ. ಬರ್ರಿ. ಕ್ಯಾಮ್ರಾ ಬೇಕಾ ಬೇಡ?
ನಾವೇನು ಹೇಳೋಣ?
ಕ್ಯಾಮ್ರಾ ಬೇಕಾ ಬೇಡ ನಿಮಗೆ?
ಏ ಬಾಳ ಚಂದಲೇ.
ಇರ್ಬೇಕಾ
ಏ ಏನ್ ಹೇಳ, ಏ ಸಂಘನೇ ಹೇಳೋದ್ ಹೇಳಲೇ.
ಕ್ಯಾಮ್ರಾ ಇರ್ಬೇಕಾ?
ಇದು ಸಂಘನೇ ಇಲ್ಲ ಅಲ್ಲಿ, ಅಲ್ಲಿ ಇದು ಇದಾಕಿಲ್ಲ ಹೇಳಲೇ.
ನೀವು ಹುಡುಗರು ಭಯ ಬೀಳ್ಬಾರ್ದು, ತಪ್ಪು ಅಂತ ಕನ್ನಡದಾಗ ಹೇಳ್ಬೇಕು.
ನಮಗ್ ಗೊತ್ತಿಲ್ಲ ಅಣ್ಣ ಇದ್ರ ಬಗ್ಗೆ ಏನೂ.
ಇಲ್ಲ?
ಅದೇ ಕೇಸ್ ಹಾಕೋರೆ ಅಂತ ಒಂದೇ ಒಂದ್ ಗೊತ್ತಷ್ಟೇ, ಇನ್ನೇನು ಗೊತ್ತಿಲ್ಲ.
ಒಟ್ನೆ ಕೇಸ್ ಬಾಜೆ ಕಂಡಿದ್ದು.
ಅದೇ ಬಲೆ ಎತ್ತುತ್ತಾರೆ ಅನ್ಬಿಟ್ಟು
ಹಾಂ
ಆಮೇಲೆ ಇದು ನೀವು
ಹಾಕಿರೋದು. ಇಲ್ಲ ಅಂದಿದ್ರೆ ಹಾಕ್ತಾರೆ ಹಾಕ್ತಾರೆ ಇರಲಿಲ್ಲ.
ಹಾಂ. ಈಗ ಆಯ್ತಪ್ಪ, ಬಲೆ ಎತ್ತ ಹಾಕ್ತಿರಲ್ಲ, ನೀನು ಟಾಯ್ಲೆಟಿಗೆ ಬತ್ತೀಯ ನೀನು?
ಅದ್ರ ಮೇಲೂ ಕೇಸ್ ಹಾಕವ, ಅದ್ರ ಮೇಲೆ ಕೇಸ್ ಹಾಕಿರೋದು.
ಬಲೆ ಅಲ್ಲ,
ಹಾಂ, ಅಲ್ಲ, ನೀವು ಟಾಯ್ಲೆಟಿಗೆ ಬರ್ತೀರಲ್ಲ, ಅದನ್ನ ನೋಡ್ತಾರೆ, ಅದು ಒಳ್ಳೇದೇ ಕೆಟ್ಟದಾ?
ಅದೇ ಬಕೆಟ್ ಹೇಳಿದ್ದು.
ಎಷ್ಟೊಂದ್ ಜನ ಇವಾಗ ಇದೆಲ್ಲ ಇದ್ ಮಾಡ್ಕೊಳಲ್ಲ.
ಈಗ ಯಾರೋ ಹೆಣ್ಮಕ್ಳು ಬರ್ತಾರೆ, ತಪ್ಪ ಸರಿನ ಹಾಕಿರೋದು ಅವರು.
ಹಾ ತಪ್ಪು.
ಏನು ವಾಸನೆ ಹಿಂಗೆ ಬರ್ತಿದೆ?
ಇಂದಳು ಇಂದಳು ಎಡಿಕ ಎಡಿಕ. ಏ ಗಂಡು ಮೈಯಿಂದ ಹಾಕ್ಬೇಕೇನು ಬೇಡ.
ಫುಲ್ಲು ಭಯ. ಮೇಲಕ್ಕೆ ಹೋಗ್ಬಿಡು.
ಹ್ಞೂ, ಮೇಲ್ಕ್ ಹೋಗ್ಬಾರ್ದಾ?
ಎಷ್ಟ್ ದೂರ ವಾ.
ಎಷ್ಟು ಅಂದ್ರೆ ಅವತ್ತು ಇವಂಗ.
ಐತಲ್ಲ ಹಂಗಾಗ್ತದೆ.
ಯಾವ ಅಂಕಲ್?
ವಾ.
ಯಾವ ಅಣ್ಣ?
ನಂದ ದೊಡ್ಡ ತುಮಕೂರು.
ಇದೊಂದು ಈ ನೀರಂತೂ ಕೊಚ್ಚೆ ಎದ್ದೋಗದೆ.
ಯಾಕೆ, ಏನಾಯ್ತು ನೀರು? ಏನು ವಾಸನೆ ಇದು?
ಬಳ್ಳಾಪುರದ್ದು ಇದು.
ಬಳ್ಳಾಪುರದಲ್ಲ, ಭಾಷೆಟಲ್ಲಿ.
ಬಾಸೆಟಳ್ಳಿ ಬಳ್ಳಾಪುರದ್ದು ಬರ್ತದಪ್ಪ.
ಏನು ಬರ್ತೈತೆ ನೀರು ದೊಡ್ಡಬಳ್ಳಾಪುರದ ದೊಡ್ಡ?
ಅದೇ ಇದು ಕೋಡಿನೇ ಹೋಗಿಲ್ಲ ದೊಡ್ಡಬಳ್ಳಾಪುರ.
ಕೊಚ್ಚೆ ನೀವು ಚರಂಡಿ ನೀವು. ಏ ಇಲ್ಲಿ ಇದ್ರ ಹತ್ರ ಕನೆ ಹೊಸಳ್ಳಿ ಹತ್ರ ಒಂದ್ ಕೆರೆ ಇಲ್ಲೇನಾ?
ಇಲ್ಲೇ ಕೋಡಿ ಹೋಗೋದಲ್ಲ ಅಲ್ಲಿ.
ಅದ್ ಗಚ್ಚು ನೋಡಿದ್ಯೇನೋ? ಒಂದ್ 3 ತಿಂಗಳು ಓದ್ತಾನೆ ಇರ್ತದ ಅದ್ರೊಳಗ.
ಆ ನೀರು ಈ ಕೆರೆ ಬರ್ತಾವ?
ಹಾ.
ಏನಾಗೈತೆ ಬಂದಾಗಿಂದ?
ಏ, ಫುಲ್ ಕೊಚ್ಚೆ ಎದ್ದೋಗದೆ.
ಪೊಲ್ಯೂಷನ್ ಆಗೈತಿ.
ಹಾಂ, ಏನು ಹೋರಾಟ ಮಾಡ್ತಾ ಇಲ್ಲ ನೀವು?
ನಾವೇನಲ್ಲ, ಇದನ್ನ ತಾಂಡವ್ರೆ.
ಏನ್ ಹೇಳೋದ್, ಮೊನ್ನೆ ಎಲ್ಲ TV9 Ballapura TV9 ಬಂದಿದ್ದು.
ಹಾಂ.
ಅಲ್ಲೆಲ್ಲ ಎಲ್ಲ ವಿಚಾರಿಸ್ಕೊಂಡು ಹೋಗೋ.
ಹಾಂ.
ಇದನ್ನ ತಾಂಡವ್ರು ಅವರೇ ಕೇಸ್ ಹಾಕಿರೋದು.
ಹಾಂ.
ದೊಡ್ಡದೇನ ಚಿಕ್ಕದಲ್ಲೇ ಎಲ್ಲಿ?
ಗೊತ್ತಿಲ್ಲ. ಏಡಿ ಕಾಯ್ತದ ಅದೇ ಇನ್ನೆಂಗ್ ಬರ್ತದೆ?
ಹೌದಾ? ಒಳಗೆ ಬಿಡು.
ಈ ಕೊಳಚೆ ನೀರು ಅಂತೀರಾ ನೀವು, ಇರಾಗ ಆಟ ಆಡ್ತೀರಲ್ಲ ಅಪ್ಪೆ? ಕೊಳಚೆ ನೀರು ಅಂತೀರ, ಇದ್ರಾಗ ಆಟ ಆಡ್ತೀರಾ ನೀವು?
ಕೋಡಿ ಒಂದ ಇದಕ್ಕೆ ಹೋಗ್ತದೆ.
ಈ ಕೊಳಚೆ ನೀರು ನಿಮ್ಮ ಕೈ ಕಾಲೆಲ್ಲ ಗೆಜ್ಜೆ ಸ್ಟಾರ್ಟ್ ಆಗಲ್ಲ?
ಹೋಗ್ ತೊಳ್ಕೊಬೇಕು.
ಮನೆಗೆ ತಗೊಂತೀರಾ?
ಅಪ್ಪ ಇಲ್ಲ ಚಿನ್ನಿ. ಏ ಬಳ್ಳಾಪುರ ನಾವು ಹೇಳ್ತಾವ ನೋಡಿದ್ದಿ ಮತ್ತೆ ಇವಾಗಲ್ಲ.